5 ವರ್ಷದಿಂದ ಇಲ್ಲದೆ ಇರತಕ್ಕಂಥ ಒಂದು ಇದು ಕ್ಲೀನಿಂಗು ಈ ಭಾಗದ ನೋಡಿ, ಈಗ ಎಲೆಕ್ಷನ್ ಹತ್ರ ಬರ್ತಾ ಇದೆಯಲ್ಲ, ಸೊ ಅದಕ್ಕೆ ಕ್ಲೀನಿಂಗ್ ಪರ್ಪಸ್. ಸ್ನೇಹಿತರೆ ನಮಸ್ಕಾರ, ಇದು ಸಹಕಾರ ನಗರದಲ್ಲಿ ಇದ್ದೀನಿ ನೋಡಿ. ಈ ಲೇಔಟ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸಂತೋಷ ನಿಜವಾಗ್ಲೂ. ಈ ಥರದ ಅವೇರ್ನೆಸ್ ಕೆಲಸ ಯಾವಾಗಲೂ ಮಾಡಬೇಕು. ಯಾಕೆಂದರೆ ಈ ಭಾಗದ ಜನತೆ ನೋಡಿ, ಈ ಸಂಧಿ ನೋಡ್ಬೋದು ನೀವು, ಇದು ಫುಲ್ ಕಾಡ್ ಥರ ಇತ್ತು. ಸೊ ಈ ಕಾಡನ್ನ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಏನಕ್ಕೆ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಅದನ್ನು ಕೂಡ ಹೇಳ್ತೀನಿ. ಯಾಕೆಂದರೆ ಇನ್ನು 2 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆ, ಅದಕ್ಕೋಸ್ಕರಾಗಿ ಇದನ್ನ ಕ್ಲೀನಿಂಗ್ ಪರ್ಪೋಸು. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಇದೇ ಪಕ್ಕದಲ್ಲಿ ಒಂದು 200-250 ಮೀಟ್ರಲ್ಲಿ ತೋಟದ ಮನೆಗಳಂತಿದೆ. ಸೊ ಅದಕ್ಕೆ ಒಂದು ರಸ್ತೆ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಸೊ ಇದಕ್ಕಾಗಿ ನಾವು ಒಂದು 5-10 ವರ್ಷದಿಂದ ಒಂದು ಮೆಂಬರ್ಗಳಿಗೆ ಓಟ್ ಹಾಕೊಂಡ್ ಬಂದಿದ್ವಿ. ಸೊ ಆ ಮೆಂಬರ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಓಟ್ ಬರೋ ಟೈಮಲ್ಲಿ ನಿಮ್ಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಭರವಸೆ ಕೊಡ್ತಾರೆ. ಸೊ ಯಾವುದೇ ರೀತಿ ಭರವಸೆ ಇದುವರೆಗೂ ಈಡೇರಿಸಿಲ್ಲ. ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅಲ್ಲಿ ಓಟ್ ಹಾಕ್ಸ್ಕೊಂಡು ಆಮೇಲೆ 5 ವರ್ಷ ಅಲ್ಲಿ ತಲೆ ಎತ್ತಲ್ಲ. ಇದುವರೆಗೂ ಅಲ್ಲಿ ಯಾವುದೇ ರೀತಿ ಒಂದು ಅಭಿವೃದ್ಧಿ ಕೆಲಸ ಆಗಿಲ್ಲ. ಅದೇ ರೀತಿ ನಿಮ್ಮನ್ನು ಮರಳು ಮಾಡೋದಕ್ಕೆ ಅಂದರೆ BM township ಮತ್ತು ಈ ಇದು ಏನು ಸಹಕಾರ ನಗರ, ಈ ಎರಡು ಲೇಔಟ್ಗಳನ್ನ ಇವತ್ತು ಕ್ಲೀನಿಂಗ್ ಪರ್ಪಸ್ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಇನ್ನು 2.5 ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದೆ. ಸೊ ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕ್ಲೀನಿಂಗ್ ಮಾಡ್ಬಿಟ್ಟು ಓಟ್ ಹಾಕ್ಸ್ಕೊಳ್ಳೋಣ, ಇನ್ನು 5 ವರ್ಷ ಇದಕ್ಕೆ ಬಂದು ತಲೆ ಹಾಕಲ್ಲ. ದಯವಿಟ್ಟು ವಿಚಾರಗಳಿಗೆ ನಿಮ್ಗೆ ಯಾರು ಇಲ್ಲಿ ಬಂದು ಒಳ್ಳೆ ಕೆಲಸಗಳು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ. ಈ ಥರ ಮರಳು ಮಾಡೋರ್ಗೆ ದಯವಿಟ್ಟು ಓಟ್ ಹಾಕಬೇಡಿ. ಯಾಕೆಂದ್ರೆ 10 ವರ್ಷದಿಂದ ನಾವು ಅನುಭವಿಸ್ತಾ ಇದ್ದೀವಿ. ಇವ್ರನ್ನ ಗೆಲ್ಸ್ಕೊಂಬಂದು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಇವರು. ಈಗ JCB ತಂದು ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ವೋಟ್ ಬ್ಯಾಂಕ್ಗೋಸ್ಕರ ವೋಟ್ ಹಾಕ್ಸ್ಕೊಂಡು 5 ವರ್ಷ ಈ ಕಡೆ ತಲೆ ಎತ್ತಿ ತಿರ್ಗಲ್ಲ. ಆ ಲಕ್ಷ ಲಕ್ಷ ಅವ್ಯವಹಾರಗಳಿದೆ ಈ ಪಂಚಾಯತಿನಲ್ಲಿ. ದುಡ್ಡು ಮಾಡಿ ದುಡ್ಡು ತಿನ್ಕೊಂಡು ಆರಾಮಾಗಿದ್ದಾರೆ. ಯಾವುದೇ ರೀತಿ 10 ರೂಪಾಯಿಗೆ ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಭಾಗದ ಜನತೆ ಏನಿದ್ದೀರಾ, ವೋಟ್ ಹಾಕಬೇಕಾದ್ರೆ ಏನು ಯಾರು ಯಾರಿಗೆ ಹಾಕಿದ್ರೆ ಅವ್ರು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಓಟ್ ಹಾಕಿ. ನಮ್ಮನ್ನು ಮರಳು ಮಾಡಿ ಓಟ್ ಹಾಕ್ಸ್ಕೊಂಡು ಇದುವರೆಗೂ 10 ರೂಪಾಯಿ ಕೆಲಸ ಮಾಡಿಲ್ಲ. ನಿಮ್ಗೆ ಇಲ್ಲಿಂದ ಪಕ್ಕದಲ್ಲೇ ತೋಟದ ಮನೆಗಳಂತಿದೆ. ನನ್ನ ಮುಖ ನಿಮ್ಗೆಲ್ಲರಿಗೂ ಪರಿಚಯ ಇದೆ, ಬೇಕಾದ್ರೆ ಬನ್ನಿ ನಿಮ್ಗೆ ತೋರಿಸ್ತೀನಿ. ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಇವತ್ತು ಡ್ರಿಪ್ ಪೈಪ್ಗಳಲ್ಲಿ ಹಾಕೊಂಡೋಗಿ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರ ಯೋಗ್ಯತೆಗೆ ಇವ್ರಿಗೆ ಆ ಮಾನ ಮರ್ಯಾದೆ ಇದ್ರೆ ಬಂದು ಅದು ಒಂದು ಫಸ್ಟ್ ಕೆಲಸ ಮಾಡ್ಕೊಡ್ತಾರೆ. ದಯವಿಟ್ಟು ಈ ಸರಿ ನೀವು ಯಾರು ಓಟ್ ಹಾಕ್ತೀರಾ ಅವರು ನೋಡ್ಕೊಂಡು ಒಳ್ಳೆಯವ್ರನ್ನ ಆರಿಸಿ. ಈ ಥರವ್ರನ್ನ ಏನು ಎಲೆಕ್ಷನ್ ಹತ್ರ ಇದೆಯೋ ಅವಾಗ ಬಂದು ಕೆಲಸ ಮಾಡ್ತಾರೆ ನೋಡಿ, ಅವ್ರನ್ನ ದಯವಿಟ್ಟು ಆಯ್ಕೆ ಮಾಡಬೇಡಿ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ದಯವಿಟ್ಟು ನೋಡಿ, ಈ ಲೇಔಟ್ ರಚನೆ ಆಗಿ ಒಂದು 15 ವರ್ಷ ಆಗಿರ್ಬೋದು. ಸೊ ಈ ಲೇಔಟ್ಗೆ ಇದುವರೆಗೂ ಒಂದು ಡಾಂಬರೀಕರಣ ಆಗ್ಬೋದು ಅಥವಾ ಒಂದೇನು ತಾರಿನ ವ್ಯವಸ್ಥೆ ಇಲ್ಲ. ಇವರೇ ಮೆಂಬರ್ಗಳು 10 ವರ್ಷದಿಂದ ಇವರೇ ಮೆಂಬರ್ಗಳಿದ್ದಾರೆ. ಸೊ ಇವಾಗ ಇದೇ ಪಕ್ಕದಲ್ಲಿ ಅಂದರೆ ಒಂದು ಕೂಗಳತೆ ದೂರದಲ್ಲಿ ಒಂದು ತೋಟದ ಮನೆಗಳಲ್ಲಿ ಮನೆಗಳಿದೆ. ಸೊ ಅವರಿಗೆ ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ಇದೇ 5 ವರ್ಷದ ಹಿಂದೆ ಬಂದು ಇವ್ರು ಏನು ಮಾಡಿದ್ರಂದ್ರೆ, ನಾನು ನಿಮಗೆ ಎಲ್ಲ ವ್ಯವಸ್ಥೆನೂ ಮಾಡ್ಕೊಡ್ತೀನಿ, ದಯವಿಟ್ಟು ನಮ್ಗೆ ಓಟ್ ಹಾಕ್ರಿ ಅಂತ ಹೇಳ್ಬಿಟ್ಟು 5 ವರ್ಷದ ಹಿಂದೆ ಬಂದು ಗೆದ್ರು. ಸೊ ಅದಾದಮೇಲೆ ಏನು ಒಂದು 10 ರೂಪಾಯಿ ಕೂಡ ಇಲ್ಲಿ ಕೆಲಸ ಮಾಡಿಲ್ಲ ಅವರು. ಅದಕ್ಕೋಸ್ಕರ ಈ ಸಲ ಏನಾಗಿದೆ ಅಂದ್ರೆ ಅಲ್ಲಿ ಯಾರು ಓಟ್ ಹಾಕಲ್ಲ ಅಂತೇಳಿ ಗೊತ್ತು. ಸೊ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಒಂದು VM township ಮತ್ತೆ ಒಂದು ಏನು ಸಹಕಾರ ನಗರ ಅಂತೇಳಿ ಎರಡು ಲೇಔಟ್ ಇದೆ. ಸೊ ಫುಲ್ ಕಾಡ್ ತರ ಇತ್ತು. ಸೊ ಇವ್ರಿಗೆ 5 ವರ್ಷ 10 ವರ್ಷದಿಂದ ಇವ್ರ ಕಣ್ಣು ಕಾಣಲಿಲ್ಲ. ಸೊ ಇವಾಗ ಇವ್ರ ಕಣ್ಣು ಕಾಣಿಸ್ತಾ ಇದೆ. ಯಾಕೆ ಅಂದ್ರೆ ಇಲ್ಲಿ ಒಂದು ಕೆಲವೊಂದು ಹೊಸ ವೋಟರ್ಸು ಸೃಷ್ಟಿಯಾಗಿದ್ದಾರೆ. ಸೊ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ ಅಂದ್ರೆ ಈ ಹೊಸ ವೋಟರ್ಸ್ನ ಇವ್ರು ಅಟ್ರಾಕ್ಟ್ ಮಾಡ್ತಾ ಇರೋದು. ಹೊಸ ವೋಟರ್ಸ್ ಬಂದ್ರೆ ಯಾಕಂದ್ರೆ ಇವ್ರಿಗೆ ಒಂದು ಇದಾಗುತ್ತಲ್ಲ, ಏನೋ ಇವಾಗ ವೋಟ್ ಬ್ಯಾಂಕ್ ಅವ್ರಿಗೆ ಒಂದು ಪುಷ್ಟೀಕರಣ ಆಗುತ್ತಲ್ಲ, ಅದಕ್ಕೆ ನಾನು ಈ ತರ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವರು. ಸೊ ಇದನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈಗ ಅವರ ಒಂದು ಇದು ತಗೊಂಡು ಏನೋ ಗುಪ್ಪತ್ತಿಗೆ ತಗೊಂಡು ನಾನೇ ಮಾಡಿಸ್ತಾ ಇರೋದು, ನನ್ಗೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಒಂದು ಲೆಕ್ಕಾಚಾರಕ್ಕೆ ಈಗ ಕ್ಲೀನಿಂಗ್ ಪರ್ಪೋಸು JCB ಇಟ್ಕೊಂಡು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಮಾಡ್ಲಿ ರೀ, ಎಲ್ಲರಿಗೂ ಈ ತರ ಎಲ್ಲರಿಗೂ ಅನುಕೂಲ ಆಗ್ಬೇಕಲ್ಲ. ಇಲ್ಲೇ ನಿಮ್ಮ ಕೂಗಳತೆ ದೂರದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಖಾಲಿ ಒಂದು 25,000 ರೂಪಾಯಿ ಕೆಲಸ ಮಾಡ್ಕೊಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಅದನ್ನ ಮಾಡ್ಕೊಡೋಕ್ಕಿಲ್ಲ ನಿಮಗೆ. ಇದನ್ನ ಮಾಡ್ಲಿ, ಇದನ್ನ ಯಾಕೆ ನೀವು 10 ವರ್ಷದಿಂದ ಮಾಡ್ಲಿಲ್ಲ? ಇದನ್ನ ಮಾಡಬೇಡ ಅಂತ ನಾವು ಹೇಳ್ತಾ ಇಲ್ಲ. ಸೊ ಇದೇ ರೀತಿ ಎಲ್ಲರಿಗೂ ಮಾಡ್ಬೇಕಲ್ವಾ? ನಿಮಗೆ ಓಟ್ ಅಲ್ಲಿ ಇವಾಗ ಅಲ್ಲಿ ಓಟ್ ಹಾಕಲ್ಲ ಅಂತ ಗೊತ್ತು, ಪಕ್ಕದಲ್ಲಿರೋ ಅಂತ ತೋಟದ ಮನೆಗಳಲ್ಲಿ ಒಂದು 100 ಓಟ್ ಇದೆ, ಅವ್ರು ಓಟ್ ಹಾಕಲ್ಲ ಅಂತ ಗೊತ್ತು ನಿಮಗೆ. ನಿಮ್ ಮಾಡಿರೋ ಯೋಗ್ಯತೆಗೆ, ನಿಮ್ ಮಾಡಿರೋಂಥ ಕೆಲಸದ ನಿಮ್ಮ ಯೋಗ್ಯತೆಗಳು ಏನಂತೆಲ್ಲ ಎಲ್ಲ ಜನಕ್ಕೆ ಗೊತ್ತಾಗಿದೆ. ಇವಾಗ ಇಲ್ಲಿ ಹೊಸದಾಗಿ ಬಂದಿರತಕ್ಕಂಥ ವೋಟರ್ಸ್ನ ಒಂದು ಗುಪ್ಪತ್ತಿಗೆ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನ ರಚನೆ ಮಾಡ್ತಾ ಇದ್ದಾರೆ, ಅಂದ್ರೆ ಈ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನಾನು ಹೇಳೋದು ಒಂದೇ, ಈ ಭಾಗದ ವೋಟರ್ಸ್ ಅಂದ್ರೆ ಸಹಕಾರ ನಗರ ಮತ್ತೆ VM township ಈ ಅಕ್ಕಪಕ್ಕದಲ್ಲಿ ಯಾರು ಹೊಸದಾಗಿ ಸೇರ್ಕೊಂಡಿದ್ದೀರೋ ಇವರ ಒಂದು ಇದಕ್ಕೆ ಮರಳಾಗಬೇಡಿ ದಯವಿಟ್ಟು. ಯಾಕೆ ಹೇಳ್ತೀನಿ ಅಂದ್ರೆ ನಮಗೆ ಇದೇ 5 ವರ್ಷದಿಂದ 10 ವರ್ಷದಿಂದ ಇದೇ ತರ ಭರವಸೆಗಳು ಕೊಟ್ಟು ಓಟ್ ಹಾಕ್ಸ್ಕೊಂಡಿದ್ದಾರೆ. ಓಟ್ ಹಾಕ್ಸ್ಕೊಂಡು ಇದುವರೆಗೂ ನಮ್ಗೆ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ದಯವಿಟ್ಟು ನಿಮ್ಗೆ ಹೇಳ್ತೀನಿ ನೋಡಿ, ಇದು ಯಾವುದೋ ಒಂದು ಸಣ್ಣ ಒಂದು JCB ಇಟ್ಕೊಂಡು ಕ್ಲೀನಿಂಗ್ ಪರ್ಪೋಸ್ ಮಾಡ್ಬಿಟ್ಟು ನಿಮ್ಮ ಹತ್ರ ಓಟ್ ಹಾಕ್ಸ್ಕೊಂಡು ಮತ್ತೆ 5 ವರ್ಷ ಅವರು ಇದಕ್ಕೆ ಹೋಗಿದ್ದಾರೆ ಅಂದ್ರೆ ಯಾವುದೇ ರೀತಿ 10 ರೂಪಾಯಿ ಕೆಲಸ ಮಾಡಲ್ಲ ಇವರು. ಯಾಕೆಂದ್ರೆ ನಾವು 5-10 ವರ್ಷದಿಂದ ಈ ಭಾಗದ ಮೆಂಬರ್ಗಳು ನಾವು ನೋಡ್ತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ಎಚ್ಚೆತ್ಕೊಂಡು ದಯವಿಟ್ಟು ಓಟ್ ಹಾಕಕ್ ಹೋಗ್ಬೇಡಿ. ನೋಡ್ಕೊಂಡು ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಹಾಕಿ. ಈಗ ಏನು ಓಟ್ ಇದು ಎಲೆಕ್ಷನ್ ಇದೆ ಅಂತ ಹೇಳಿ ಬಂದ್ಬಿಟ್ಟು ಅವರು ಕ್ಲೀನಿಂಗ್ ಮಾಡ್ಬಿಟ್ಟು ಓಟ್ ಹಾಕ್ಸ್ಕೊಳ್ತಾರಲ್ಲ, ಅವ್ರ ಮಾತನ್ನ ನಂಬೇಡಿ ದಯವಿಟ್ಟು.